ದಿಡೀರ್ ತನಿಷಾ ಅವರು ಪೊಲೀಸ್ ಆಗೋದ್ರಲ್ಲ ಏನ್ ವಿಚಾರ ಅಂತ ಸಾಕಷ್ಟು ಜನರಿಗೆ ಕುತೂಹಲವಿರ್ಬೋದು. ಎಸ್ ಹೌದು, ತನಿಷಾ ಇದೀಗ ಒಂದು ಪೊಲೀಸ್ ಪಾತ್ರವನ್ನ ಮಾಡ್ತಾ ಇದ್ದಾರೆ. ಒಂದು ಹೊಸ ಸಿನಿಮಾದಲ್ಲಿ ಆಫರ್ ಸಿಕ್ಕಿದೆ, ಒಂದು ಹೊಸ ಆಫರ್ ಅಂತ ಹೇಳ್ಬೋದು. ಅದುವೇ ನಟ ಕಿರಣ್ ರಾಜ್ ಅಭಿನಯದ ಶೇರ್ ಎಂಬ ಒಂದು ಸಿನಿಮಾದಲ್ಲಿ. ಕನ್ನಡತಿ ಕಿರಣ್ ರಾಜ್ ಹರ್ಷ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ ಅಲ್ವಾ? ಅವರ ಒಂದು ಹೊಸ ಸಿನಿಮಾ ಶೇರ್ ಅಂತ. ಈ ಒಂದು ಸಿನಿಮಾದಲ್ಲಿ ಈಗ ಅದ್ಭುತವಾದಂತ ಪಾತ್ರವನ್ನ ಮಾಡಕ್ಕೆ ರೆಡಿಯಾಗಿದ್ದಾರೆ ತನಿಷಾ. ಅಲ್ಲದೆ ಒಂದು ಶೂಟಿಂಗ್ ನಲ್ಲಿಯೂ ಸಹ ಭಾಗಿಯಾಗ್ತಿದ್ದಾರೆ. ಪೊಲೀಸ್ ಗೆಟಪ್ ನಲ್ಲಿ ಸೂಪರ್ ಆಗಿ ಕಂಗೊಳಿಸಿದ್ದಾರೆ ತನಿಷಾ ಅವರು. ಇನ್ನು ಮುಂದೆ ತನಿಷಾ ಅವರನ್ನ ಸೀರಿಯಲ್ಗಳಲ್ಲಿ ನೋಡ್ತಾ ಇದ್ವಿ, ಈಗ ಮತ್ತೊಮ್ಮೆ ನಾವು ಸಿನಿಮಾಗಳಲ್ಲಿಯೂ ಸಹ ನೋಡ್ಬೋದು. ಸೀರಿಯಲ್ಗಳಲ್ಲಿಯೂ ಕೂಡ ಆಫರ್ ಸಿಕ್ಕರೆ ಖಂಡಿತವಾಗಿಯೂ ಕೂಡ ನಟಿಸ್ತಾರೆ. ಅದೇ ರೀತಿ ಈಗ ಸದ್ಯಕ್ಕೆ ಸಿನಿಮಾ ಆಫರ್ಗಳು ತುಂಬಾನೇ ಬರ್ತಾ ಇದೆ. ಸರಿಸುಮಾರು ಒಂದು ಮೂರ್ನಾಲ್ಕು ಸಿನಿಮಾಗಳ ಆಫರ್ ಕೂಡ ಬಂದಿರ್ಬೋದು. ಎಲ್ಲ ಒಂದು Big boss ಕಂಟೆಸ್ಟೆಂಟ್ಸ್ಗಳಿಗೂ ಕೂಡ ಒಳ್ಳೊಳ್ಳೆ ಆಫರ್ಗಳು ಕೂಡ ಸಿಗ್ತದೆ. ಅದೇ ರೀತಿ ತನಿಷಾ ಅವ್ರಿಗೂ ಕೂಡ ಸಿಕ್ಕಿದೆ. ನಮ್ಮ ನಿಮ್ಮೆಲ್ಲರ ಪ್ರೀತಿಯ Big boss ವಿನರ್ ಕಾರ್ತಿಕ್ ಅವ್ರಿಗೂ ಕೂಡ ಹೀರೋ ಆಗಿ ಆಫರ್ಗಳು ಕೂಡ ಸಿಕ್ಕಿದೆ. ನಿಜಕ್ಕೂ ಕೂಡ ಸೂಪರ್ ಅಲ್ವಾ? ತನಿಷಾ ನಿಮಗೂ ಕೂಡ ಇಷ್ಟನಾ? ಬೆಂಕಿ ತನಿಷಾ ಅವರ ಒಂದು ಗೆಟಪ್, ಈ ಒಂದು ಲುಕ್ ನೋಡಿ ಪ್ರತಿಯೊಬ್ಬರು ಕೂಡ ಫಿದಾ ಆಗಿದ್ದಾರೆ. ಸೂಪರ್ ಆಗಿ ಕಾಣಿಸ್ತಾ ಇದ್ದಾರೆ. ಸಖತ್ತಾಗಿ ಫೋಟೋ ಶೂಟ್ ಅನ್ನು ಕೂಡ ಮಾಡಿಸ್ಕೊಂಡಿದ್ದಾರೆ ಅದ್ಭುತವಾದಂತಹ ಪೊಲೀಸ್ ಡ್ರೆಸ್ ನಲ್ಲಿ. ಪ್ರತಿಯೊಬ್ಬರು ಕೂಡ ಅಷ್ಟೇನೆ ತನಿಷಾ ಅವರನ್ನ Big boss ಮನೆ ಒಳಗಡೆ ಮೆಚ್ಕೊಂಡಿದ್ರು. ಆಚೆ ಬಂದ್ಮೇಲೆ ಕೂಡ ಅಷ್ಟೇನೆ, Big boss ಮನೆಯಿಂದ ಆಚೆ ಬಂದ್ಮೇಲೂ ಬಹಳಷ್ಟು ಜನ ತನಿಷಾ ಅವರಿಗೆ ಸಪೋರ್ಟ್ ಮಾಡಿದ್ರು. ಸಾಕಷ್ಟು ಕಡೆ ಗೆಸ್ಟ್ ಆಗಿಯೂ ಕೂಡ ಹೋದ್ರು. ಬೇರೆ ಬೇರೆ ಅಭಿಮಾನಿಗಳನ್ನ ಮೀಟ್ ಮಾಡಿದ್ರು. ವರ್ತೂರವರ ಮನೆಗೂ ಕೂಡ ಹೋಗಿದ್ರು, ಕಾರ್ತಿಕ್ ಅವರ ಒಂದು ಮನೆಗೂ ಕೂಡ ಹೋಗಿದ್ರು. ಜೊತೆಗೆ ಬೇರೆ ಬೇರೆ ಫಂಕ್ಷನ್ ಆಗಿರ್ಬೋದು, ಬರ್ತ್ಡೇ ಇವೆಂಟ್ ಆಗಿರ್ಬೋದು, ಎಲ್ಲ ಕಡೆ ಕಾಣತೊಡಗಿದ್ರು ತನಿಷಾ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟ ತನಿಷಾ ಅವರು. ನೀವು ಕೂಡ ಇವರಿಗೆ ಆಲ್ the best ಅಂತ ವಿಶ್ ಮಾಡಿ.